ಜಮೀನುಗಳಲ್ಲಿ TC ಅಥವಾ ಟ್ರಾನ್ಸ್ಫಾರ್ಮರ್ ಇರುವ ರೈತರಿಗೆ ಬಂಪರ್ ಗಿಫ್ಟ್ ನೀಡಿದ ರಾಜ್ಯ ಸರ್ಕಾರ. ನಿಮ್ಮ ಜಮೀನಿನಲ್ಲಿ ಎಲೆಕ್ಟ್ರಿಕ್ ಟ್ರಾನ್ಸ್ಫಾರ್ಮರ್ ಇದ್ದರೆ, ಅಂದರೆ TC ಇದ್ದರೆ, ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ರಾಜ್ಯ ಸರ್ಕಾರವು ನಿಮಗೆ ಬಂಪರ್ ಗಿಫ್ಟ್ ನೀಡಿದೆ. ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರು ಆಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡುವುದರ ಒಂದಿಗೆ ಎಲ್ಲ ಕಡೆ ಶೇರ್ ಮಾಡಿ ಹಾಗೂ ರಾಜ್ಯದ ಪ್ರತಿಯೊಬ್ಬ ರೈತನಿಗೂ ಕೂಡ ತಲುಪುವವರೆಗೂ ಇದನ್ನ ಶೇರ್ ಮಾಡಿ. ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳು ಅಥವಾ ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸೋದ್ರಿಂದ ಅವರ ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗುವ ಆತಂಕ ರೈತರಲ್ಲಿ ಮೂಡಬಹುದು. ಆದಾಗ್ಯೂ ಇತ್ತೀಚಿನ ಸರ್ಕಾರಿ ನಿಯಮಗಳು ಈ ಕಾಳಜಿಗಳನ್ನ ಪರಿಹರಿಸುವ ಗುರಿಯನ್ನ ಹೊಂದಿವೆ ಮತ್ತು ಅವರ ಆಸ್ತಿಗಳಲ್ಲಿ ಅಂತಹ ಮೂಲ ಸೌಕರ್ಯಗಳನ್ನ ಹೊಂದಿರುವಂತಹ ಭೂಮಾಲೀಕರಿಗೆ ವಿವಿಧ ಪ್ರಯೋಜನಗಳನ್ನ ಒದಗಿಸುತ್ತವೆ. ವಿದ್ಯುತ್ ಶಕ್ತಿ ಕಾಯ್ದೆಯ ಪ್ರಕಾರ ರೈತರು ತಮ್ಮ ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳನ್ನ ಅಳವಡಿಸಿದ್ರೆ ಪ್ರಯೋಜನ ಪಡೆಯಲು ಅರ್ಹರಾಗಿರ್ತಾರೆ. ಈ ಪ್ರಯೋಜನಗಳನ್ನ ಪಡೆಯಲು ರೈತರು ಲಿಖಿತ ಅರ್ಜಿಯನ್ನ ಸಲ್ಲಿಸಬೇಕು. ಅದನ್ನ ಸಲ್ಲಿಸಿದ 30 ದಿನಗಳ ಒಳಗೆ ಅನುಮೋದಿಸಬೇಕು. ತರುವಾಯ ಧ್ರುವದ ಪ್ರಕಾರ ಮತ್ತು ಅದರ ಶಕ್ತಿಯ ದಕ್ಷತೆಯ ಆಧಾರದ ಮೇಲೆ ಹಣಕಾಸಿನ ನೆರವನ್ನ ನೀಡಲಾಗುತ್ತೆ. ಕಂಬ ಇರುವ ರೈತರಿಗೆ ವಾರಕ್ಕೆ ₹100 ಪರಿಹಾರ ನೀಡಲಾಗುವುದು. ಹೆಚ್ಚುವರಿಯಾಗಿ ಎಲೆಕ್ಟ್ರಿಕ್ ಟ್ರಾನ್ಸ್ಫಾರ್ಮರ್ನಲ್ಲಿ ದೋಷವಿದ್ದರೆ ದುರಸ್ತಿ ಪ್ರಕ್ರಿಯೆಯನ್ನ 48 ಗಂಟೆಗಳ ಒಳಗೆ ಪೂರ್ಣಗೊಳಿಸಬೇಕು. ಈ ಅವಧಿ ಮೀರಿ ವಿಳಂಬವಾದಲ್ಲಿ ರೈತರಿಗೆ ಕಾಯ್ದೆಯಡಿ 50 ರೂವರೆಗೆ ಪರಿಹಾರ ನೀಡಲಾಗುವುದು. ವಿದ್ಯುತ್ ಪ್ರಯೋಜನಗಳು: ಡಿಪಿ ಡೊಮೆಸ್ಟಿಕ್ ಪರ್ಪಸ್ ಮತ್ತು ಪಿಎಲ್ ಪಂಪ್ ಲೋಡ್ ಜೊತೆಗೆ 2000ದಿಂದ 5000 ಯೂನಿಟ್ಗಳ ವಿದ್ಯುತ್ ಪ್ರಯೋಜನವನ್ನ ರೈತರು ಪಡಿತಾರೆ. ಇದಲ್ಲದೆ ವಿದ್ಯುತ್ ಕಂಪನಿಗಳಿಗೆ ನಿರಾಪೇಕ್ಷಣಾ ಪ್ರಮಾಣ ಪತ್ರ ಎನ್ಒಸಿ ನೀಡಿದ್ರೆ ಕಂಪನಿ ಮತ್ತು ರೈತರ ನಡುವೆ ಭೂ ಗುತ್ತಿಗೆ ಒಪ್ಪಂದವನ್ನ ರಚಿಸಲಾಗುತ್ತೆ. ಈ ಒಪ್ಪಂದದ ಮೂಲಕ ರೈತರು ರು 2000ದಿಂದ ರು 5000ದವರೆಗಿನ ಆರ್ಥಿಕ ಸಹಾಯಕ್ಕೆ ಅರ್ಹರಾಗಿರ್ತಾರೆ. ವಸತಿ ಅಥವಾ ಕೃಷಿ ಉದ್ದೇಶಗಳಿಗಾಗಿ ಹೊಸ ವಿದ್ಯುತ್ ಸಂಪರ್ಕಗಳನ್ನ ಬಯಸುವವರಿಗೆ ಸಂಬಂಧಪಟ್ಟ ಕಂಪನಿಯು ನಿರ್ವಹಣೆ ಶುಲ್ಕವನ್ನ ಭರಿಸಲಿದೆ. ಕಾನೂನಿನ ಪ್ರಕಾರ ಈ ವೆಚ್ಚಗಳು 1,500ರಿಂದ 5,000 ರೂಪಾಯಿಗಳವರೆಗೆ ಇರುತ್ತೆ. ಆದ್ದರಿಂದ ತಮ್ಮ ಆಸ್ತಿಯ ಮೇಲೆ ವಿದ್ಯುತ್ ಕಂಬಗಳನ್ನ ಹೊಂದಿರುವ ಭೂ ಮಾಲೀಕರು ಸಕಾಲಿಕ ಕ್ರಮಗಳನ್ನ ತೆಗೆದುಕೊಳ್ಳುವ ಮೂಲಕ ಈ ಪ್ರಯೋಜನವನ್ನ ಪಡೆಯಬಹುದು. ಕೊನೆಯಲ್ಲಿ ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳ ಉಪಸ್ಥಿತಿಯು ಆರಂಭದಲ್ಲಿ ಕಳವಳವನ್ನ ಉಂಟು ಮಾಡಬಹುದು. ಸರ್ಕಾರದ ಹೊಸ ನಿಯಮಗಳು ರೈತರಿಗೆ ಆರ್ಥಿಕ ಪರಿಹಾರ ಮತ್ತು ವಿವಿಧ ಪ್ರಯೋಜನಗಳನ್ನ ನೀಡುವ ಮೂಲಕ ಈ ಕಳವಳಗಳನ್ನ ನಿವಾರಿಸುವ ಗುರಿಯನ್ನ ಹೊಂದಿವೆ. ಮಾರ್ಗಸೂಚಿಗಳನ್ನ ಅನುಸರಿಸಿ ಮತ್ತು ಸಂಬಂಧಿತ ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವ ಮೂಲಕ ರೈತರು ಈ ಅವಕಾಶಗಳನ್ನ ಹೆಚ್ಚು ಬಳಸಿಕೊಳ್ಳಬಹುದು ಮತ್ತು ತಮ್ಮ ಕೃಷಿ ಕಾರ್ಯಾಚರಣೆಗಳೊಂದಿಗೆ ವಿದ್ಯುತ್ ಮೂಲ ಸೌಕರ್ಯವನ್ನ ಮನಬಂದಂತೆ ಸಂಯೋಜಿಸಬಹುದು.